ಗುರುಗಣಾಧಿಪತಯೇ ನಮಃ.
ಗಜಮುಖನೆ ಮೆರೆವೇಕದಂತನೇ ನಿಜ ಗುಣಾನ್ವಿತ ಪರಶುಧಾರನೆ ರಜತಗಿರಿಗೊಡೆಯನ ಕುಮಾರನೇ ವಿದ್ಯೆವಾರಿಧಿಯೇ ಅಜನು ಹರಿ ರುದ್ರಾದಿಗಳು ಸಲೆ ಭಜಿಸುತಿಹರನ ಭರತ ನಿನ್ನನ್ನು ತ್ರಿಜಗವಂದಿತ ಗಣಪ ಮಾಳ್ಪುದು ಮತಿಗೆ ಮಂಗಲವಾ. ತ್ರಿಜಗವಂದಿತ ಗಣಪ ಮಾಳ್ಪುದು ಮತಿಗೆ ಮಂಗಲವ. ಮೋದದಿಂದ ನಿನ್ನ ಮೋದದಿಂದ ನಿನ್ನ ಕೊಂಡಾಡುವೆನು ಅನವರತ. ಮದಪೂರ ವಿಘ್ನೇಶ ದೇವ ಜಗದೀಶ ಮೋದದಿಂದ ನಿನ್ನ.
ಪರಬ್ರಹ್ಮರೂಪ ತಾತಾಕಿಡತಕ ತಾಕಿಡತ ಧಿನ್ನಕ ಪರಬ್ರಹ್ಮರೂಪ ವೇದಾಂತ ಸಾರ ಪ್ರಿಯ ಪುರುಹೂತನಮಿತ ದಿವ್ಯಾಂಗ್ರಿ ಕಮಲಾ ಪುರುಹೂತನಮಿತ ದಿವ್ಯಾಂಗ್ರಿ ಕಮಲಾ ಪರಬ್ರಹ್ಮರೂಪ ವೇದಾಂತ ಸಾರ ಪ್ರಿಯ ಪುರುಹೂತನಮಿತ ದಿವ್ಯಾಂಗ್ರಿ ಕಮಲಾ ಮೋದದಿ ಕೊಂಡಾಡುವೆನು.
ಗಿರಿಜ ಯಣುಗ ಗಿರಿಜ ಯಣುಗ ಆದಿತ್ಯ ಕೋಟಿ ಪ್ರಕಾಶ ಕರಿವದನ ಕರುಣಾ ಸಮುದ್ರ ಭವಚಿದ್ರ ಗಿರಿಜಾತೆಯಣುಗಾದಿತ್ಯ ಕೋಟಿ ಪ್ರಕಾಶ ಕರಿವದನ ಕರುಣ ಸಮುದ್ರ ಭವಚಿದ್ರ ಕರಿವದನ ಕರುಣಾ ಸಮುದ್ರ ಭವಚಿದ್ರ ಮುದದಿಂದ ನಿನ್ನ
ಭರದಿಂದ ರಕ್ಕಸರ ತೈ ತಕಿಟ ತೇಂ ತಕಿಟ ಭರದಿಂದ ರಕ್ಕಸರ ಪುರವಾಸಾಧ್ಯವ ಮಾಡಿ ಹರಿಮೊದಲು ನಿಮ್ಮ ನರ್ಚಿಸಿ ಮೆಚ್ಚಿಸಿ ಹರವೀರಂಚಿಗಳೆಲ್ಲ ಜಯ ಜಯ ಜಯವೆನಲು ವರವಿತ್ತು ಮೆರವೆ ಗಣನಾಥ ಪ್ರಖ್ಯಾತ ಮುದದಿಂದ ನಿನ್ನ.
ತೈ ತದಿನಧೆ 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 ಅರೆದೆ ನಿಮ್ಮಯ ಮಹಿಮೆ ತರ್ಪಡ್ತದಿನ ತರ್ಪಡ್ತದಿನ ಅರೆದೆ ನಿಮ್ಮಯ ಮಹಿಮೆಯನ್ನು ಪೊಗಳಲಡವಲ್ಲ ಧರಣಿಯನು ಹೊತ್ತಿದ್ದ ಮಹಶೇಷ ಕಡಿದು ಹರನ ಸುಕುಮಾರ ಸಕಲಾಗಮಕ್ಕೆ ಸಾಕಾರ ಧರೆಯೊಳು ವಿಶೇಷ ಮದ ಊರ ವಿಘ್ನೇಶ ದೇವ ಜಗದೀಶ ಮುದದಿಂದ ನಿನ್ನ ತತೋಂ ತೈ ತತೋಂ ತತೋಂ ತೈ ತತೋಂ ತತೋಂ ತೈ ತತೋಂ ತೋಂ ಧಿಂ ತೈ ತೋಂ ತೈ ತತೋಂ ತೈ ತತೋಂ ತೈ ತತೋಂ ತೈ ತತೋಂ ತೋಂ ಧಿಂ ತರ್ಪಟದಿನ ತರ್ಪಟದಿನ ತೈ ತೈಯ.
ನಿನ್ನನು. ಹೊರೆ ಹೊಕ್ಕೆ ನಾ ನಿನ್ನನು ಶ್ರೀ ಗಣನಾಥ ಕರುಣದಿ ಹೊರೆ ಎಮ್ಮನು. ಶ್ರೀ ಗಣನಾಥ ಕರುಣದಿ ಹೊರೆಯಮ್ಮನು. ಪರಮ ಪಾವನ ಶುಭಚರಿತ ಗಜಾನನ. ಪರಮ ಪಾವನ ಶುಭಚರಿತ ಗಜಾನನ ದುರಿತ ನಾಶನ ಲಂಬೋದರ ನಿನ್ನ ಚರಣವ. ದುರಿತ ನಾಶನ ಲಂಬೋದರ ನಿನ್ನ ಚರಣವ. ಹೊರೆ
ಕಾಮಿತ ಫಲದಾಯಕ, ಕಾಮಿತ ಫಲದಾಯಕ, ಸನ್ನುತ ಗುಣಧಾಮನ ಗಣನಾಯಕ, ಸನ್ನುತ ಗುಣಧಾಮನ ಗಣನಾಯಕ. ವ್ಯೋಮ ಮೌಳಿಯ ಸುಕುಮಾರ ಪದ್ಮಜೆ ಪುತ್ರ, ವ್ಯೋಮ ಮೌಳಿಯ ಸುಕುಮಾರ ಪದ್ಮಜೆ ಪುತ್ರ, ಭೂಮೀಶನಮಿತನೆ ಪಾದ ಸರಸಿಜವಾ, ಭೂಮೀಶನಮಿತನೆ ಪಾದ ಸರಸಿಜವಾ.
ಸೃಷ್ಟಿಗೀಶ್ವರ ಪುತ್ರನೇ, ಸೃಷ್ಟಿಗೀಶ್ವರ ಪುತ್ರನೇ ವಿನಾಯಕ ದುಷ್ಟ ಜನರ ಶಿಕ್ಷಣೆ. ಕಷ್ಟ ವಿಘ್ನಗಳನ್ನು ನಷ್ಟಗೊಳಿಸಿ ಕಾಯುವ ಶ್ರೇಷ್ಠನು ನೀನೆಂದು ನಿನ್ನ ನಂಬಿದೆ. ಶ್ರೇಷ್ಠನು ನೀನೆಂದು ನಾರಂಬಿರೆ. ತಾಧೇಂ ದಿನ ಕರ್ತಕ ತದ್ದಿನ ತದ್ದಿನ ಧೇಂ ತಾಧೇಂ ದಿನ ಕರ್ತಕ ತದ್ದಿನ ತದ್ದಿನ ತಾಧೇಂ ದಿನ ಕರ್ತಕ ತದ್ದಿನ ತದ್ದಿನ ಧೇಂ ಧೇಂ ತಕರ್ತಕ ದಿನ ಧೇಂ ತಕರ್ತಕ ದಿನ ಧೇಂ ತಕರ್ತಕ ದಿನ ಧೇಂ ತ.
ಚಂದ.
ಮೊರೆಹೊಕ್ಕೆ ನಾ ನಿನ್ನನು ಶ್ರೀ ಗಣನಾಥ ಕರುಣದಿ ಪೊರೆಯಮ್ಮನು. ಶ್ರೀ ಗಣನಾಥ, ಶ್ರೀ ಗಣನಾಥ ಕರುಣದಿ ಪೊರೆಯಮ್ಮನು. ದಿನ್ನತ್ತ ದಿನ್ನತ್ತ ತಕದಿನ ಧೇ ತಕದಿನ ಧೇ. ಬಿಡು ಬಿಡು ಶೋಕದ ನುಡಿಯನು ಲಾಲಿಸು ಕೊಡವಿಪ ಕೌರವನೇ, ನೀನು ಕೊಡವಿಪ ಕೌರವನೇ. ಧಿತ್ತೋಂತ ಧಿತ್ತೋಂತ ಧಿತ್ತೋಂತ. ಹುಡುಗನು ಪಾಂಡವರೊಡಗೂಡಲು ನಾ ಬಿಡೆ ನಿನ್ನಯ ಪಡೆಯ. ಉದ್ಧವ ಸಾತ್ಯಕಿ ಮೊದಲಾದ್ಯದುವವ ತೋಂತ ದಿನತ. ಉದ್ಧವ ಸಾತ್ಯಕಿ ಮೊದಲಾದ್ಯದುವವರಿದ್ದರೆ ಭಯವೇನೈ ನಿನಗೆ, ಇದ್ದರೆ ಭಯವೇನೈ. ಧಿತ್ತೋಂ ತತ್ತೋಂ ಧಿತ್ತೋಂ ತತ್ತೋಂ ಧಿತ್ತೋಂ ತತ್ತೋಂ ಧಿತ್ತೋಂ ತದಿ ಸದಡಗಿಸುವೆನು ಪಾಂಡವರನು ನಾ ಯುದ್ಧದೊಳಿದು ದಿಟವು. ಧಿತ್ತೋಂ ಧಿತ್ತೋಂ ದಿನಧೆ. अथ ज्ञानविज्ञानयोगो नाम सप्तमोऽध्यायः। श्रीभगवानुवाच। मय्यासक्तमनः पार्थ योगं युञ्जन्मदाश्रयः असंशयं समग्रं मां यथा ज्ञास्यसि तच्छृणु। ज्ञानं तेऽहं सविज्ञानम् इदं वक्ष्याम्यशेषतः। यज्ञात्वा नेह भूयोऽन्यत् ज्ञातव्यमवशिष्यते। मनुष्याणां सहस्रेषु कश्चिद्यतति सिद्धये, यततामपि सिद्धानां कश्चिन्मां वेत्ति तत्त्वतः। भूमिरापो नलो वायुः खं मनो एव च अहङ्कार इतीयं मे भिन्ना प्रकृतिरष्टधा। अपरेयमितस्त्वन्यां प्रकृतिं विद्धि मे परां जीवभूतां महाबाहो ययेदं धार्यते जगत्। एतद्योनीनि भूतानि सर्वाणीत्युपधारय। अहं कृत्स्नस्य जगतः प्रभवः प्रलयस्तथा। मत्तः परतरं नान्यति किञ्चिदस्ति धनञ्जय। मयि सर्वमिदं प्रोतं सूत्रे मणिगणा इव। रसोऽहमप्सु कौन्तेय प्रभास्मि शशिसूर्ययोः। प्रणवः सर्ववेदेषु शब्दखे पौरुषं नृषु। पुण्यो गन्धः पृथिव्यां च तेजश्चास्मि विभावसौ। जीवनं सर्वभूतेषु तपश्चास्मि तपस्विषु। बीजं मां सर्वभूतानां विद्धि पार्थ सनातनं। बुद्धिर्बुद्धिमतामस्मि तेजस्तेजस्विनामहम्। बलं बलवतां चाहं कामरागविवर्जितं। धर्माविरुद्धो भूतेषु कामोऽस्मि भरतर्षभ। ते ये चैव सात्विका भावा राजसास्तामसाश्रये मत्त एवेति तान् विद्धि न त्वहं तेषु ते मयि। त्रिभिर्गुणमयैर्भावैः एभिः सर्वमिदं जगत् मोहितं नाभिजानाति मामेभ्यः परमव्ययम्। दैवी ह्येषा गुणमयी मम माया दुरत्यया। मामेव ये प्रपद्यन्ते मायामेतां तरन्ति ते। न मां दुष्कृतिनो मूढाः प्रपद्यन्ते नराधमाः। माययापहृतज्ञाना आसुरं भावमाश्रिताः। चतुर्विधा भजन्ते मां जना सुकृतिनोऽर्जुन। आर्तो जिज्ञासुरर्थार्थी ज्ञानी च भरतर्षभ। तेषां ज्ञानी युक्तः एकभक्तिर्विशिष्यते। प्रियो हि ज्ञानिनोत्यर्थम् अहं स च मम प्रियः। उदाराः सर्व एवैते ज्ञानी त्वात्मैव मे मतम्। आस्थितः स हि युक्तात्मा मामेवानुत्तमां गतिम्। बहूनां जन्मनामन्ते ज्ञानवान् मां प्रपद्यते। वासुदेवः सर्वमिति स महात्मा सुदुर्लभः। कामैस्तैस्तैहृतज्ञानाः प्रपद्यन्तेऽन्यदेवताः। तं तं नियममास्थाय प्रकृत्या नियताः स्वया। यो यो यां यां तनुं भक्तः श्रद्धयार्चितुमिच्छति तस्य तस्याचलां श्रद्धां तामेव विदधाम्यहम्। सतया श्रद्धया युक्तस्तस्याराधनमीहते लभते च ततः कामान् मयैव विहितान् हितान्। अन्तवत्तु फलं तेषां तद्भवत्यल्पमेधसां। देवान् देवयजो यान्ति मद्भक्ता यान्ति मामपि। अव्यक्तं व्यक्तिमापन्नं मन्यन्ते मामबुद्धयः। परं भावमजानन्तो मामाव्ययमनुत्तमम्। नाहं प्रकाशः सर्वस्य योगमाया समावृतः। मूढोऽयं नाभिजानाति लोको मामजमव्ययम्। वेदाहं समतीतानि वर्तमानानि चार्जुन भविष्याणि च भूतानि। मां तु वेद न कश्चन। इच्छाद्वेषसमुत्थेन द्वन्द्वमोहेन भारत। सर्वभूतानि सम्मोहं सर्गे यान्ति परन्तप। येषां त्वन्तगतं पापं जनानां पुण्यकर्मणां ते द्वन्द्वमोहनिर्मुक्ता भजन्ते मां दृढव्रताः। जरामरणमोक्षाय मामाश्रित्य यतन्ति ये ते ब्रह्म तद्विदुः कृत्स्नम् अध्यात्मं कर्म चाखिलम्। साधिभूतादिदैवं मां साधियज्ञं च ये विदुः प्रयाणकालेऽपि च मां ते विदुर्युक्तचेतसः। ॐ तत्सदिति श्रीमद्भगवद्गीतासूपनिषत्सु ब्रह्मविद्यायां योगशास्त्रे श्रीकृष्णार्जुनसंवादे ज्ञानविज्ञानयोगो नाम सप्तमोऽध्यायः। श्रीकृष्णार्पणमस्तु।
ನಲ್ಲಿ ಉನ್ನತ ಹುದ್ದೆಯಲ್ಲಿರುವ ಶ್ರೀ ದಾಮೋದರ್ ಮತ್ತು ಶ್ರೀ ಸಂಧ್ಯಾ ಭಂಡಾರಿಯವರ ಮೂರು ಪ್ರತಿಭೆಯ ಮಕ್ಕಳಾದ ಶ್ರೀ ಮೋಹಿತ್ 6ನೇ ವರ್ಗ ಮತ್ತು ಇನ್ನು ಪುಟಾಣಿ 3ನೇ ವರ್ಗ ಮನ್ವಿತನ ಮುದ್ದಾದ ಪ್ರತಿಭಾವಂತ ಮಕ್ಕಳನ್ನು ಪಡೆದ ದಾಮೋದರ್ ಮತ್ತು ಸಂಧ್ಯಾ ಭಂಡಾರಿಯವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸೋಣ. ಹಾಗೆ ಇವರಿಗೆ ತುಂಬ ಯಕ್ಷಗಾನ, ತಾಳಮದ್ದಲೆ, ಭಾಗವತಿಕೆ ತುಂಬ ಉತ್ಸಾಹ ಇದೆ. ಅವರು ಈಗಾಗಲೇ ಭಗವದ್ಗೀತೆ ನೀವು ಬರುವ ಮೊದಲೇ 7ನೇ ಅಧ್ಯಾಯ ತುಂಬ ಚೆನ್ನಾಗಿ ಹೇಳಿದ್ರು. ಖರೆ ಸ್ವರ್ಣವಳ್ಳಿ ಗುರುಗಳು ಈಗಾಗಲೇ ಈಗಿನ 9ನೇ ಅಧ್ಯಾಯವನ್ನ ನಮ್ಮ ಸಿರ್ಸಿಯಲ್ಲಿ ಉತ್ತರ ಕನ್ನಡದಲ್ಲಿ ಎಲ್ಲರಿಗೂ ಈ ವರ್ಷ ಕೊಟ್ಟಿದ್ದಾರೆ. ಅದರನ್ನ ಇವನು ಸ್ವತಃ ಈ 7ನೇ ಅಧ್ಯಾಯವನ್ನ ಹೇಳಿ ನಮ್ಮೆಲ್ಲರಿಗೂ ನೀವು ಪ್ರತಿದಿನ ನೀವು ಅದನ್ನ ಹೇಳಿ ಅಂತ ಭಗವಂತನ ಪಠಣವನ್ನ ಈ ಮುದ್ದಾದ ಮಕ್ಕಳ ಬಾಯಲ್ಲಿ ಕೇಳಿ ನಮಗೆ ತುಂಬಾ ಸಂತೋಷವಾಯಿತು. ಅವರಿಗೆ ನಮ್ಮ ಗಾಯತ್ರಿ ಬಳಗದ ವತಿಯಿಂದ ತುಂಬ ಹೃದಯದ ಅಭಿನಂದನೆ. ಹಾಗೆ ಮನ್ವಿತ ಈ ಪುಟಾಣಿ ಕೈಯಲ್ಲಿ ಪೆನ್ ಹಿಡಿಬೇಕಾಗಿತ್ತು, ಆದರೆ ಅದರ ಜೊತೆ ಜೊತೆಗೆ ಮೃದಂಗವನ್ನು ಹಿಡಿದು ತಾಳಕ್ಕೆ ತಕ್ಕಂತೆ ಸರಿಯಾಗಿ ಹೊಡೆದಿದ್ದಾನೆ. ಅವನಿಗೆ ತುಂಬ ಹೃದಯದ ಅಭಿನಂದನೆ. ಹಾಗೆ ಅವರು ಸಂಧ್ಯಾ ಭಂಡಾರಿ ಅವರು ಉನ್ನತ ಹುದ್ದೆಯಲ್ಲಿ ಇದ್ದರೂ ಕೂಡ ತಮ್ಮ ವೃತ್ತಿಯ ಜೊತೆಗೆ ಈ ಭಾಗವತಿಕೆ ಅಭ್ಯಾಸವನ್ನ ಈ ಗಜಾನನ ತುಡ್ಗೇರಿಯವರ ಹತ್ರ ಮಾಡ್ತಾ ಇದ್ದಾರೆ. ಅದು ಇನ್ನೂ ಹೆಚ್ಚಿನ ಈ ಮುದ್ದಾದ ಮಕ್ಕಳ ಜೊತೆಗೆ ಅವರ ಭಾಗವತಿಕೆಯು ಕೂಡ ದೇಶ ವಿದೇಶಗಳಲ್ಲಿ ಪ್ರತಿಧ್ವನಿಸಲಿ, ಪ್ರಜ್ವಲಿಸಲಿ ಹೇಳಿ ನಾವು ನಮ್ಮ ಗಾಯತ್ರಿ ಬಳಗದ ವತಿಯಿಂದ ತುಂಬ ಹೃದಯದಿಂದ ಹಾರೈಸುತ್ತೇವೆ. ಹಾಗೆ ದಾಮೋದರ.